ಸ್ನೇಹಿತರೆ, ತ್ರಿಬಲ್ ಏಟ್ creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡ ಚಿತ್ರರಂಗದ ಕೀರ್ತಿಯ ಇತಿಹಾಸಕ್ಕೆ ಮತ್ತೊಂದು ಗರಿ ಮಾಡುವ ಸಂಭ್ರಮ ಸಮಯ ಶುರುವಾಗಿದೆ. ಎದೆ ಝಲ್ಲೆನಿಸುವ ದೃಶ್ಯಕಾವ್ಯ, ಕಣ್ಣಿಗೆ ಹಬ್ಬ, ಮನಸ್ಸಿಗೆ ಕೌತುಕ, ಹಲವು ಭಾಷೆಗಳನ್ನು ಏಕಕಾಲಕ್ಕೆ ಎದೆಯಾಳದಲ್ಲಿ ತುಂಬುವ ಶಕ್ತಿ ಒಂದು ಟ್ರೈಲರ್ನೊಳಗೆ ಹುದುಕಿದೆ ಎಂದರೆ ಒಂದು ಚಿತ್ರದ ಯಶಸ್ಸಿಗೆ ಅದಕ್ಕಿಂತ ಮತ್ತೇನು ಬೇಕು ಹೇಳಿ ಸ್ನೇಹಿತರೆ. ಒಂದು ಸಿನಿಮಾ ಕೇವಲ ಮನರಂಜನೆ ಅಷ್ಟೇ ಅಲ್ಲ, ನಮ್ಮ ಬದುಕಿನ ಸುತ್ತ ಇರುವಂತಹ ಹಲವು ಬಗೆಯ ಆಚಾರ ವಿಚಾರಗಳನ್ನು, ಕೆಲವು ಸಂಸ್ಕೃತಿಯ ನೆಲೆಗಟ್ಟುಗಳನ್ನು ವಿಶ್ವಕ್ಕೆ ಪಸರಿಸುವ ಕೆಲಸ ಒಂದು ಸಿನಿಮಾ ಮಾಡ್ತಿದೆ ಎಂದರೆ ದೃಶ್ಯ ಮಾಧ್ಯಮಕ್ಕೆ ಅದೆಷ್ಟು ಶಕ್ತಿ ಇರಬೇಕು ಅಲ್ವಾ ಸ್ನೇಹಿತರೆ. ನಾನು ಇಷ್ಟೆಲ್ಲ ಯಾವುದರ ಬಗ್ಗೆ ಹೇಳ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಅದುವೇ Kantara ಚಿತ್ರದ ಮೊದಲನೇ ಅಧ್ಯಾಯ ಟ್ರೈಲರ್ ಬಗ್ಗೆ. ಭಾರತೀಯ ಚಿತ್ರರಂಗದಲ್ಲಿ ಈ ಟ್ರೈಲರ್ ಒಂದು ಸಂಚಲನವನ್ನು ಸೃಷ್ಟಿಸಿದೆ. ಚಿತ್ರದ ಅದ್ದೂರಿ ಮೇಕಿಂಗ್, ಕಲಾವಿದ ತಂತ್ರಗಾರರ ಶ್ರಮ ಈ ಟ್ರೈಲರ್ನಲ್ಲಿ ಎದ್ದು ಕಾಣ್ತಿದೆ. ಏಳು ಭಾಷೆಗಳಲ್ಲಿ ಚಿತ್ರ ಏಕಕಾಲಕ್ಕೆ ತೆರೆಗೆ ಕಾಣಲಿದೆ. ಅಷ್ಟೇ ಅಲ್ಲದೆ ಹೊರ ದೇಶಗಳ ಟೆಕ್ನಿಷಿಯನ್ಸ್ ಈ ಚಿತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಇದು ಇತಿಹಾಸದ ವಿಷಯಗಳನ್ನು ಒಳಗೊಂಡಿರುವಂತಹ ಸಿನಿಮಾ ಎಂದು ನಾವು ನೋಡಬಹುದು. ಈ ಒಂದು ಟ್ರೈಲರ್ ರಿಷಬ್ ಶೆಟ್ಟಿ ಹಾಗೂ ಹೊಂಬಾಳೆಯ ಕನಸಿಗೆ ಶೃಂಗಾರದ ಸವಿಗಳನ್ನು ಲೇಪಿಸುವಂತಿದೆ. ಒಂದು ಅದ್ಭುತವಾದ ಟ್ರೈಲರ್ ಸಿನಿಮಾ ನೋಡುವ ಕಾತುರಕತೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಸಿನಿಮಾ ಚಿತ್ರೀಕರಿಸುವ ಪರಿಸರ ಮತ್ತು ಸೆಟ್ಗಳು ನಿಜಕ್ಕೂ ಅದ್ಭುತವಾಗಿ ಅದ್ದೂರಿಯಾಗಿ ಅಬ್ಬರಿಸುತ್ತಾ ನಮ್ಮೆದುರಿಗೆ ಬರ್ತಾ ಇದೆ. Kantara ಬಿಡುಗಡೆಯ ನಂತರ ರಿಷಬ್ ಯಾವ ಸಿನಿಮಾಗಳ ಕಡೆ ಗಮನ ಕೊಡದೆ ತಮ್ಮನ್ನು ತಾವು ಈ ಚಿತ್ರಕ್ಕಾಗಿ ಅರ್ಪಿಸಿಕೊಳ್ಳುವಂತಹ ಶ್ರಮ ಎದ್ದು ಕಾಣ್ತಾ ಇದೆ. ಚಿತ್ರದ ಕಲಾವಿದರ ವೇಷಭೂಷಣ ವಿನ್ಯಾಸವನ್ನು ಪ್ರಗತಿ ಶೆಟ್ಟಿ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಹಾಗೂ ಅಜನೀಶ್ ಲೋಕನಾಥ್ ಸಂಗೀತವನ್ನು ಟ್ರೈಲರ್ ಮೂಲಕ ಚಿತ್ರದ ಝಲಕ್ಕಿನ ಸವಿಯ ಸಿಹಿಗಳನ್ನು ನೀಡುತ್ತಿದೆ. ಮತ್ತೊಂದು ಸಿನಿಮಾ ಈ ವರ್ಷ ಕನ್ನಡ ಸಿನಿಮಾ ಜಗತ್ತಿನ ಶಕ್ತಿಯನ್ನು ಹೊರಗೆ ತರಲಿದೆ ಎಂದು ಹೇಳಿದರೆ ತಪ್ಪಾಗಲಾರದು. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಇದು ಈಗಿನ ವಿಮರ್ಶೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ತ್ರಿಬಲ್ ಏಟ್ creations ಯೂಟ್ಯೂಬ್ ಚಾನಲ್ಗೆ SUBSCRIBE ಆಗಿಲ್ಲ, ದಯವಿಟ್ಟು ಈ ಕಡೆ SUBSCRIBE ಆಗಿ. ನಿಮ್ಮದೇನೇ ಅನಿಸಿಕೆ ಇದ್ರೂ ಕಾಮೆಂಟ್ ಮೂಲಕ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ thanks for watching.